ನಮಸ್ಕಾರ ಸ್ನೇಹಿತರೆ, life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಯಡ್ಡೋಣಿ ಗ್ರಾಮದಲ್ಲಿದ್ದೀನಿ. ಯಡ್ಡೋಣಿ ಗ್ರಾಮ ಅಂತಕ್ಕಂಥದ್ದು ಇದೇನು ದೊಡ್ಡ ಪಟ್ಟಣನೂ ಅಲ್ಲ, ಸಣ್ಣ ಊರು. ಪುಟ್ಟದಾದ ಗ್ರಾಮದಲ್ಲಿ ಒಂದು ಅಜ್ಜಿ ಸಾಧನೆಯನ್ನು ಮಾಡಿದ್ದಾರೆ. ಆ ಅಜ್ಜಿ ಏನು ಸಾಧನೆ ಮಾಡಿದ್ದಾರೆ ಅಂತಂದರೆ, ತನ್ನ ಮಕ್ಕಳನ್ನು ಕಡು ಬಡತನದಲ್ಲಿ ಓದಿಸಿಬಿಟ್ಟು ತನ್ನ ಮಗನನ್ನು ಗ್ರಾಮ ಆಡಳಿತ ಅಧಿಕಾರಿಯನ್ನಾಗಿ ಮಾಡಿದ್ದಾರೆ. ತಾನು ಪಡುವಂತಹ ಶ್ರಮವನ್ನೆಲ್ಲ ಬೇರೆ ವಿಷಯಕ್ಕೆ ಹಾಕ್ದಿರ ತನ್ನ ಮಕ್ಕಳಿಗೂ ಹಾಕಿಬಿಟ್ಟು ಅವರನ್ನು ವಿದ್ಯಾಭ್ಯಾಸನ ಚೆನ್ನಾಗಿ ಓದಿಸಿ ಇವತ್ತಿನ ದಿವಸ ಅವರು ಗ್ರಾಮ ಆಡಳಿತ ಅಧಿಕಾರಿಗಳಾಗಿದ್ದಾರೆ. ಅಂಥವ್ರನ್ನ ನಾನು ಮಾತಾಡಿಸ್ಲಿಕ್ಕೆ ಹೊರಟಿದ್ದೀನಿ ಸ್ನೇಹಿತರೆ. ಇದೊಂದು ಒಳ್ಳೆಯ ಕಥೆ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಬಡತನದಲ್ಲಿ ಅರಳಿದ ಹೂ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಇದು. ಅಷ್ಟು ಅವರು ಪರಿಶ್ರಮದಿಂದ ತನ್ನ ಮಕ್ಕಳನ್ನು ಓದಿಸಿ ಈ ಒಂದು ದೊಡ್ಡ ಸ್ಥಾನಕ್ಕೆ ತರುವಲ್ಲಿ ಅವರು ಯಶಸ್ಸನ್ನು ಕಂಡಿದ್ದಾರೆ. ಅಂತಹ ಕಥೆಯನ್ನು ಹೇಳಲಿಕ್ಕೆ ಹೊರಟಿದ್ದೀನಿ ಸ್ನೇಹಿತರೆ. ಬನ್ನಿ, ಅವ್ರನ್ನ ಮಾತಾಡಿಸಿ ಇನ್ನು ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Life book Kannada YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಶುರು ಮಾಡ್ತೀನಿ. ಓಕೆ, ನಮಸ್ಕಾರ ಯವ್ವ,
ಹಿಂಗ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ. ತುಂಬ ತುಂಬ ಸಂತೋಷ.
ನಮಸ್ಕಾರ ಅಜ್ಜಿ. ನಮಸ್ಕಾರ.
ನಮಸ್ಕಾರ.
ಏನ್ ನಿಮ್ಮ ಹೆಸರು?
ನಿಂಗಮ್ಮ ಅಂತ.
ನಿಂಗಮ್ಮ.
ಹೌದ್ರಿ.
ಏನ್ ನಿಮ್ಮ ಮಕ್ಕಳು ನೋಡಿ, ನಿಮ್ಮ ಮಗ ಗಲಾಟಿ ಅವ್ರಾಗ್ಯಾರ, ಏನ್ ಹೇಳ್ತಿದಿ, ಹೆಂಗ್ ಓದಿಸಿದೆ ಅವ್ರನ್ನ?
ಹೌದ್ರಿ. ಏನ್ ಮಾಡೋದ್ರಿ, ಕಷ್ಟ ಇತ್ತ, ಕೂಲಿ ದುಡ್ದೆ. 100 ರೂಪಾಯಿ ಯಾವಾಗ 25 ರೂಪಾಯಿ ಇತ್ತ, 50 ರೂಪಾಯಿ ಆತು. ಹಂಗೆ ಮಾಡಿ ಕೂಲಿ ದುಡ್ದು ದುಡ್ದು ಓದಿಸಿದೆ.
ಕೂಲಿ ದುಡ್ದ ಓದಿಸಿರಿ ಮಕ್ಕಳನ್ನ?
ಓದಿಸಿದ್ನಿ.
ಎಷ್ಟ್ ಜನ ಮಕ್ಕಳಿವ?
3 ಮಂದಿ ಗಂಡು ಮಕ್ಕಳು. ಮೂವರು ಸಾಲಿ ಓದಿರ, ಒಬ್ಬತ್ ಬಿಟ್ಟ. ನಡುಗ ಹೆಣ್ಮಕ್ಳು ಇಲ್ಲ.
ಗಂಡ್ಮಕ್ಳು ಅಷ್ಟ? 3 ಜನ ಗಂಡ್ಮಕ್ಳು.
3 ಜನ ಗಂಡು ಮಕ್ಕಳು.
ಹೇಳ್ರಿ, ಅದು ಹೆಂಗ್ ಓದಿಸಿದ್ರಿ, ಏನ್ ಕತಿ, ಅದ್ರ ಬಗ್ಗೆ ಕೇಳೋಣ ಅಂತ ಬಂದೆ, ಹೇಳುವ. ಹ್ಮ್ ಹ್ಮ್ ಹ್ಮ್
ಏನು ಮಾಡಕ್ರಿ ಮತ್ತೆ ಓದಿಸಿದ್ವ್ಯಾ? ಏನ ಒಂದು 8-9 ತನ ಅಂತೂ ಹಿರಿಯ ಮಗನ ಸಾಲಿ ಓದಿಸಿದ್ನೆ.
ಹ್ಮ್
ಆಮೇಲೆ ತಾನ ದುಡಿದು ತಾನ ಓದೋದು.
ಹ್ಮ್
ಅದು ಏನು 1 ರೂಪಾಯಿ ಕೊಡಲಿಲ್ಲ. ಅಲ್ಲಿದ್ದಾನ 10ನೇ ಕ್ಲಾಸಿನ ಪಾಸ್ ಅಂದರೆ 10,000 ರೂಪಾಯಿ ಬಂತು ಪರೀಕ್ಷೆದ್ದು.
ಏನದು? ಹ್ಮ್ ಹ್ಮ್
ಅದರಲ್ಲಿದ್ದಾನ ಹಂಗೆ ಅರ್ಜಿ ಹಾಕೋದು.
ಹ್ಮ್
ಬೆಂಗ್ಳೂರ ಕೊಪ್ಪಳ ಆತ್ರಿ.
ಹ್ಮ್ ಹ್ಮ್
ಕೊಪ್ಪಳದಾಗ ಸಾಲಿ ಓದಿದ್ನ. ಕೊಪ್ಪಳದಿಂದ ಅರ್ಜಿ ಹಾಕಿದ, ಬೆಂಗ್ಳೂರು ಆತು.
ಹ್ಮ್ ಹ್ಮ್
ಬೆಂಗ್ಳೂರಾಗ ಸಾಲಿ ಓದಿದ. ಬೆಂಗ್ಳೂರ್ಲಿದ್ದ ಮೈಸೂರಿಗೆ ಹೋದ.
ಹ್ಮ್
ಮೈಸೂರಾಗ ತಾನ ದುಡಿದು ತಾನ ಇದನ್ನು ಮಾಡೋದು. ಗೋವಾಕ್ಕೆ ಹೋಗಿ ದುಡಿದು ಒಂದು TV ತಂದಿಟ್ಟ, ಒಂದು ಫ್ಯಾನ್ ತೊಗೊಂಬಂದ, 4 ಚೇರ್ ತಂದ.
ಹ್ಮ್
ಮತ್ತು ತಾನ ದುಡಿದು ತನ್ನ ಕಾಲ ಮೇಲೆ ತಾನ ನಿಂತಾನ.
ತಾನ ಅಂತಾನ ನೋಡಿ, ಹಿಂಗೆ ಓದಿಸಿರಲ್ಲ, ತನ್ನ ಬದುಕನ್ನ ತಾನೇ ಕಟ್ಕೊಂಡಾನ ಸ್ವಂತ ಬುದ್ಧಿಯಿಂದ.
ತಾನ ನಿಂತಾನ ರೀ. ಹ್ಞೂ, ತಾನ ಕಟ್ಕೊಂಡಾನ ಸ್ವಂತ. ಹ್ಞೂ, ಬುದ್ಧಿಯಿಂದ.
ನೀವು ಅದಕ್ಕೆ ಸಹಕಾರ.
ಹ್ಞೂ, 3-3 ದಿನ ಉಪವಾಸ ಬಿದ್ದು ಸಾಲಿ ಓದ್ಯಾನ ನನ್ನ ಮಗ.
ಹ್ಮ್ ಹ್ಮ್ ಮೂರ್ ಮೂರು ದಿನ ಉಪವಾಸ.
ಏನು 3-3 ದಿನ ಉಪವಾಸ ಬಿದ್ದ ಮೈಸೂರಲ್ಲೇ.
ಹ್ಮ್ ಹ್ಮ್
ಒಂಥರ ಕಷ್ಟನ ಆಗೋದು.
ಹ್ಮ್ ಹ್ಮ್
ಯಮ್ಮ ನಾನು ಚೆನ್ನಾಗಿ ಓದ್ತೀನಿ, ಚಿಂತೆ ಮಾಡಬೇಡ ಅಂತಿದ್ನ. ಊರಿಗೆ ಬಾಯಪ್ಪ ಅಂದ್ರ ಇಲ್ಲ ನಾ ಬರ್ತೀನಿ, ಒಂದು ನೌಕರಿ ತೊಗೊಂಡ ಊರಿಗೆ ಬರ್ತೀನಿ.
ನೌಕರಿ ತಗೊಂಡ ಬರ್ತೀನಿ.
ನೌಕರಿ ತೊಗೊಂಡ ಊರಿಗೆ ಬರ್ತೀನಿ, ಏನ್ ಚಿಂತೆ ಮಾಡಬೇಡ, ಜನ ಏನಂದ್ರು ತಲೆ ಕೆಡಿಸ್ಬೇಡ, ಹೊಲ ಬೀಳ್ ಬೀಳಿ ನಾನು ಬರ್ತೀನಿ, ನೌಕರಿ ತೊಗೊಂಡ ಬರ್ತೀನಿ ಅಂತಿದ್ದ.
ನೋಡು.
ಶಿವ ದೇವ್ರ ಅನುಗ್ರಹದಿಂದ ಕಣ್ ತೆಗ್ದ.
ಕಣ್ ತೆಗದ.
ಕಣ್ ತೆಗ್ದ.
ಮತ್ ನಿಮ್ಮ ಮಗ ಪರಿಶ್ರಮ ಪಟ್ಟು ಓದ್ಯಾರ ಅವರು?
ಓದ್ಯಾರ್ರಿ.
ಮತ್ತೆ ಈಗ ನೌಕರಿ ತಗೊಂಡಾರ. ಹೌದಿಲ್ರಿ?
ಹೌದ್ರಿ.
ಆದ್ರ ನೀವು ನೋಡಿ ನಿಮ್ಮ ಮಕ್ಕಳನ್ನ ಭಾಳ ಚಂದ ಬೆಳೆಸಿರಿ.
ಚಂದ ಬೆಳೆಸಿರಿ ಚೆನ್ನಾಗಿ, ದೇವ್ರುನು ಅವ್ರಿಗೆ ಚಲೋ ಬುದ್ಧಿ ಕೊಟ್ಟನ. ಏನೋ ಒಬ್ರು ಎಡಕ್ಕೆ ಹೋಗಂಗಿಲ್ಲ, ಒಬ್ರು ಬಲಕ್ಕೆ ಹೋಗಂಗಿಲ್ಲ, ತಮ್ಮ ಸಾಲೇನ ತಮ್ಮ ಬದುಕೇನ. ಅವತ್ತಿನ ಕಾಲಕ್ಕೆ ನನ್ನ ತಾಯಿ ಹೆಂಗೆ ಕೂಲಿ ದುಡಿಲಿ ಏನೋ ಮಾಡಲಿ, ನಾನು ಉಪವಾಸ ಬಿದ್ದಾದ್ರೂ ಓದ್ಬೇಕಂತ ನನ್ನ ಮಗ ಶ್ರಮ ಪಟ್ಟನ. ಇವತ್ತಿನ ಕಾಲಕ್ಕೆ ಆ ದೇವ್ರು ಒಳ್ಳೇದು ಮಾಡಿದ.
ಒಳ್ಳೇದು ಮಾಡಿದ.
ನಮ್ಮ ಸಿದ್ಲಿಂಗ ಸ್ವಾಮಿ ಎಲ್ಲದೂ ಕಣ್ ತೆಗ್ದ. ಎಡ್ಡೋನಿ ಮರೆ, ಎಡ್ಡೋನಿ ದ್ಯಾಮ, ತಿರುಪತಿ ಏಳ್ಕೊಳ್ದೆಲ್ಲ ಎಲ್ಲರೂ ಚೆನ್ನಾಗಿ ನೋಡಿದ್ರು.
ಎಲ್ಲ ಚೆನ್ನಾಗಿ ನೋಡಿದ್ರು.
ನೋಡಿದ್ರು.
ಖುಷಿ ಐತಿ ಇವಾಗ?
ಹಾ, ಖುಷಿ ಐತಿ.
ಇಷ್ಟು ವರ್ಷ ಪಟ್ಟಂತ ಶ್ರಮ ಈಗ ಫಸಲ್ ನೀಡ್ತು.
ದೇವ್ರು ಖುಷಿ ಪಟ್ಟು ಇವತ್ತದಿಂದ ಸಂತೋಷ ಆಗಿದ್ದೀನಿ ನೋಡು.
ಏನವ್ವ? ಸಂತೋಷವಾಗಿದ್ದೀರಿ?
ಸಂತೋಷ ಆಗಿದ್ದೀನಿ ನೋಡ್ರಿ.
ಹ್ಮ್ ಹ್ಮ್ ಮತ್ತೇನ್ ಹೇಳ್ತೀರಿ ಆತನ ಬಗ್ಗೆ?
ಮತ್ತೇನ್ ಹೇಳ್ಬೇಕ್ರಿ, ದೇವ್ರ ಕಣ್ ತೆಗದ್ನಲ್ಲ, ಇನ್ನೇನ್ ಮದುವೆ ಮಾಡೋದು, ಎಂಜಾಯ್ ತನ್ನ ಬದುಕು ತನ್ನ ಬಾಳ್ವೆ ತಾನು ಚೆನ್ನಾಗಿರ್ಲಿ ಅಂತ ಬೇಡೋದು ಇಷ್ಟೇ.
ಹ್ಮ್ ಹ್ಮ್
ಆಸೆ ಮತ್ತೇನಿಲ್ಲ.
ನೀವು <clears throat> ಈಗಂತ್ರ ಅವ್ರು ದೊಡ್ಡರಾಗ್ಯಾರ ಸರಿ, ಸಣ್ಣರಿದ್ದಾಗ ಅವ್ರನ್ನ ಕಷ್ಟಪಟ್ಟು ಹೆಂಗ್ ಓದಿಸಿದ್ರಿ?
ಹೌದು.
ಅವು ಅದು ಹೆಂಗಿತ್ತು ಅದು ಆ ಸನ್ನಿವೇಶ ಅದನ್ನ ಹೇಳ್ರಿ.
ಏನ್ ಮಾಡೋದ್ರಿ?
ಈಗ ಅವ್ರಂತ್ರ ಸಣ್ಣರಿದ್ರು ಅವಾಗ.
ಹಾ, ಸಣ್ಣವ್ರಿದ್ರು.
ಅವ್ರು ದೊಡ್ಡರಾಗೋ ತನಕ ನೀವು ಓದಿಸಿದ್ರಲ್ಲ, ಅದು ಹೆಂಗ್ ಓದಿಸಿದ್ರಿ?
ಕೂಲಿ ಹೋಗಿದ್ನೆ ಕುಟುಂಬರಿ ನಾಗಪ್ಪನ ಹೊಲಕ್ಕ ತೆಜ್ಜಿ ತೆನಿ ಬಿದ್ದು ಚಜ್ಜಿ ತೆನಿನ ಒಂದಿಷ್ಟು ತೆನಿ ತರ್ಬೇಕು, ಅವನ್ ಬಡಿಬೇಕು. ಒಂದ್ ಸೇರ್ ಚಜ್ಜಿ ಆದ್ವು ಅಂದ್ರ 4-5 ದಿನ ಕಾಲ ಕಡಿಬೇಕು. ಅವಾಗ ನಾ ಮತ್ತೆ ಹೆಂಗ್ ಮಾಡ್ಬೇಕಪ್ಪ, ಪರಿಸ್ಥಿತಿ ಅಂತ ಗಂಭೀರ ಐತಲ್ಲ ನನ್ಗೆ ಅಂತಂದು ಮತ್ತೆ ಎಲ್ಲಾರ ಕೂಲಿ ಕೊಟ್ಟದ್ದು ತೊಗೊಂಬರ್ಬೇಕ್ರೆ, ಮತ್ತೆ ಬದುಕಿಸ್ಬೇಕು. ಒಂದಿನ ಉಪವಾಸ ಹೋದ್ರ ನನ್ನ ಮಕ್ಳು ಮಸೂತಿ ತನ ಹತ್ಕೊಂತ ಬಂದ್ರಿ ಅದ್ರ ಸಣ್ಣದು ಹಿರಿ ನಡುಲ್ದು ಯವ್ವ ನಂಗೆ ಹೊಟ್ಟೆ ಹಸ್ತೈತಿ, ಯವ್ವ ನಿಂಗೆ ಹೊಟ್ಟೆ ಹಸ್ತೈತಿ ಅಂದ್ರೆ ಏನ್ ಮಾಡಕ್, ಪರಿಸ್ಥಿತಿ ಕೆಟ್ಟಿತ್ತಲ್ಲ. ಅಲ್ಲಿದ್ದ ಹತ್ಕೊಂತ ಮನಿಗೆ ಬಂದೆ. ಹಿರಿಯ ಮಗ ತಿಳಿತಿತ್ತಲ್ಲ, ಯವ್ವ ಮಾಡೋಣ ಅಂತ ಬಿಡು, ಈಗ ಮಾಡ್ತಾಳ ಬಿಡು ಅವ್ವ, ಏನ್ ಮಾಡ್ಬೇಕಂತಿದ್ರೆ. ಮತ್ತೆ ನಿಮ್ಮಂಥವ್ರ ಮನ್ಯಾಗ ಹೋಗಿ ಬಿಜ್ಕಲ್ಲವ್ರ ಮನ್ಯಾಗ ಒಂದು ಪಾವು ಅಕ್ಕಿ ಇಸ್ಕೊಂಬಂದೆ. ದುಡ್ದು ಕೊಡ್ತೀನಿ ರೀ ಕೊಡ್ರಿ ಅಂತಂದೆ. ಏ ಹೋಯ್ ಬೇ ಓದ್ ಮಾಡಿಕೊಡಿ ಅವು ಮಕ್ಕಳಿಗೆ ಅಂತಂದು ಬಾಲಪ್ಪ ಮಾವ ಒಂದು ಪಾವು ಅಕ್ಕಿ ಕೊಟ್ಟನ.
ಅನ್ನ ಮಾಡಿ ಉಣಿಸಿ ಮತ್ತು ಮರುದಿವಸ ಗುರಪ್ಪನ ಅಂಗಡ್ಯಾಗ ಹೋಗಿ 1 ಕೆಜಿ ರವೆ ತಂದು ಅರ್ಧ ಕೆಜಿ ಉಪ್ಪಿಟ್ಟು ತಿರುವಿಟ್ಟು ಮಠಕ್ಕೆ ದಗದ್ಕೋದೆ.
ಹಿಂಗೆ ಮಾಡಿ ಬದುಕು ಮಾಡ್ರಲ್ಲ,
ಹಂಗೆ ಕೂಲಿ ಮಾಡೋದು, ಮಕ್ಕಳನ್ನ ಬದುಕಿಸಿ ನೋಡ್ರಿ. 5ನೇ ಕ್ಲಾಸಿನ ತನಕ ನನ್ನ ಮಗ ಸಾಲಿ ಕಟ್ಟಿನೇ ಹತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
6ನೇ ಕ್ಲಾಸಿಗೆ ಮುರಾರ್ಜಿ ಬರ್ಸಿದ್ರು. ಏ ಬರೀ ಅದಕ್ಕೇನಾಗುತ್ತೆ, ಪಾಸರ ಅಲ್ಲಿ ಫೇಲರ ಅಲ್ಲಿ ಅಂತ ಮುರಾರ್ಜಿ ಬರ್ಸಿದ್ರು. ಮುರಾರ್ಜಿ ಪಾಸ್ ಆದ. ಅಂಗುಲ್ಕುಂಟಿಗೆ ಹೋದ್ ನೋಡ್ರಿ ಮಗ. ಅಲ್ಲಿದ್ದ ದೇವ್ರ ಕೈ ಹಿಡ್ದ.
ಕೈ ಹಿಡ್ದ. ಹಿಂಗೆ ಮಾಡಿ ಬದುಕು ಕಟ್ಟಿ ಕೊಟ್ರೆ ಮಕ್ಕಳಿಗೆ.
ಬದುಕು ಕಟ್ಟಿಕೊಟ್ರಿ.
ಓಕೆ ಅಮ್ಮ, ಓಕೆ, thank you ಅಮ್ಮ, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೇವ್ರಿ.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಮುದಿಯಪ್ಪ ಅಂತ ರೀ.
ಮುದಿಯಪ್ಪ. ಹನುಮಗೌಡ್ರು ಇದು ಅಧಿಕಾರಿಗಳಾಗ್ಯಾರಲ್ಲ ಈಗ, ಗ್ರಾಮ ಆಡಳಿತ ಅಧಿಕಾರಿಗಳಾಗ್ಯಾರ, ಹೌದಿಲ್ರಿ?
ಹೌದ್ರಿ.
ಗ್ರಾಮ ಆಡಳಿತ ಅಧಿಕಾರಿಗಳಾಗ್ಯಾರ. ಏನಾಗ್ಬೇಕು ಅವ್ರು ನಿಮ್ಗ?
ಯಾರು ಅಳಿದ್ರಿ?
ಅಳಿಯ, ನಿಮ್ಮ ಅಳಿಯ. ಏನ್ ಅನ್ಸುತ್ತ ಅಧಿಕಾರಿಯಾಗೇನಲ್ಲ?
ಭಾರಿ ಹೆಮ್ಮೆ ಅನಸ್ತತ್ರಿ, ಭಾರಿ ಒಳ್ಳೆ ಅನಸ್ತತ್ರಿ.
ಖುಷಿ.
ಭಾಳ ಖುಷಿ ರೀ.
ಯಾವ ರೀತಿ ಅಭ್ಯಾಸ ಮಾಡಿದಾತ?
ಭಗವಂತ ಬಯಸಿ ಮಾಡನ್ರಿ. ಒಳ್ಳೆ ಭಾವನಕ, ಒಳ್ಳೆ ಇದಕ್ಕ, ಒಳ್ಳೆ ಇದಕ್ಕೆ ಸ್ಥಾನಕ್ಕೆ ಬಂದನ್ರಿ ಅವನು.
ಹ್ಮ್ ಹ್ಮ್ ಅಲ್ಲ ನೋಡು, ಇಂಥ ಮನಿ, ಚಪ್ಪರದ ಮನಿ, ಇಂಥ ಮನಿ ಒಳಗ ಹುಟ್ಟಿ ಒಂದು ದೊಡ್ಡ ಅಧಿಕಾರಿ ಆಗಿ ಓದೇನಲ್ಲ ಅಷ್ಟು ಶ್ರಮವಹಿಸಿ ಈಗ ಜನರಿಗೆ ಪ್ರೇರಣೆ ಅದು.
ಹೌದ್ರಿ.
ಹೌದಿಲ್ಲ?
ಹೌದ್ರಿ.
ಈಗ ಒಂದಷ್ಟು ಎಲ್ಲಾ ಸೌಲಭ್ಯ ಇರ್ತಾವ ಒಂದೊಂದು ಹುಡುಗರಿಗೆ, ಎಲ್ಲಾ ಇದ್ರೂ ಸಹಿತ ಅವ್ರು ಓದಂಗಿಲ್ಲ.
ಹೌದ್ರಿ. ಹೌದ್ರಿ.
ಅಂಥದ್ರೊಳಗ ನಿಮ್ಮ ಅಳಿಯ ಇಂಥ ಸಾಧನೆ ಮಾಡ್ಯಾನ, ಭಾರಿ ಖುಷಿ ಅನ್ಸುತ್ತ.
ಭಾಳ ಖುಷಿ.
ಹೆಂಗ್ ಅಭ್ಯಾಸ ಮಾಡಿದ್ನಪ್ಪ ಅದು ಒಂಚೂರು ನನ್ಗೆ ಹೇಳ್ಬೇಕಲ್ಲ. ಹೆಂಗ್ ಓದ್ತಿದ್ದ, ಹೆಂಗ್ ಇರ್ತಿದ್ದ, ಎಲ್ಲರ ಜನರ ಜೊತೆಗೆ ಹೆಂಗ್ ಬೆರಿತಿದ್ದ, ಅದನ್ನೊಂಚೂರು ಹೇಳ್ರಿ ನಂಗೆ.
ಅದು ಕೇಳಿದ್ನಲ್ರಿ, ಎಲ್ಲ ತಂದೆ ತಾಯಿ ಆಶೀರ್ವಾದ, ನಿಮ್ಮಂಥ ಜನರ ಆಶೀರ್ವಾದ, ಎಲ್ಲರಿಂದ ಆಶೀರ್ವಾದ ಒಂದು
ಆಶೀರ್ವಾದದಿಂದ ಇದನ್ ಮಾಡಿದ,
ಬೆಳೆದನ್ರಿ ಅವ.
ಅಲ್ಲ ಮತ್ತ ಏನಿಲ್ಲ, ಅವ್ರ ತಂದೆ ಬೇರೆ ಇಲ್ಲ ಅಂತ ಹೇಳಿದ್ರು.
ಹೌದು.
ತಾಯಿನೇ ಓದಿಸಿ ಇಷ್ಟ್ರ ಎತ್ತರ ಮಟ್ಟಕ್ಕೆ ತಗೊಂಡ್ಬಂದಾರ.
ತಾಯಿದೇ ಮೇನ್.
ತಾಯಿದೇ ಮೇನ್.
ತಾಯಿದೇ ಮೇನ್. ಅವ ಸಣ್ಣ ಸಣ್ಣವಿದ್ದವ. ಈಗ ಒಂದು ಎಷ್ಟು ವರ್ಷ ಆತ ಅನ್ಮೂಡ? 20 ವರ್ಷ ಆತ. 20 ಅಂದ್ರೆ ನಾವು ಅವಾಗ ಸಣ್ಣ ವಯಸ್ಸ ಒಂದು.
20 ವರ್ಷ. 20 ವರ್ಷಕ್ಕ ತಂದೆನ ಕಳ್ಕೊಂಡ.
ಕಳ್ಕೊಂಡ್ರು ಅವರು. ಅಲ್ಲಿಂತ್ರನ ಆಗ ಮತ್ತೆ ಜನರ ಇದ್ರಿಂದ ಸಾಲಿ ಓದ್ಕಂತನ ಏನೋ ಒಂದಪ್ಪ ದೇವ್ರ ದಯೆಯಿಂದ ಅವ್ರ ಒಂದು ಪುಣ್ಯದಿಂದ ನಾಗ ಬೆಳೆದ.
ಹ್ಮ್ ಹ್ಮ್ ಎಲ್ಲೆಲ್ಲೇ ಹೋಗಿದ್ನಂತಲ್ಲ ಬೇರೆ ಬೇರೆ ಮೈಸೂರು, ಬೆಂಗಳೂರು, ಅದ್ರ ಬಗ್ಗೆ ಒಂಚೂರು ನಂಗೆ ಹೇಳ್ರಿ.
ಹೇಳಕ್ಕೆ ಆಯ್ತದೆ. ಮತ್ತೆ ಅಲ್ಲಿ ತನ್ನ ಸಾಲಿ ಅಭ್ಯಾಸ ಎಲ್ಲ ಕೈ ಬೈ ಸುಟ್ಕಂತ ತಾನು ತನ್ನ ಇದು ಮಾಡ್ಕೊಂತನ ತನ್ನ ದಾರಿಗೆ.
ಎಲ್ಲಿ ಹೋಗಿದ್ದ?
ಮೈಸೂರು ಅದನ, ಆಮೇಲೆ ಬಾಗಲಕೋಟೆ ಅದನ್ರಿ. ತನಗೆ ಎಲ್ಲಿ ಇದೈತಿ ಸಾಲಿದ ಅಲ್ಲಿ ಇದು ಮಾಡ್ಕೊಂತ ಅದನ.
ಮೈಸೂರು, ಬೆಂಗಳೂರು ಅಲ್ಲೆಲ್ಲ ಹೋಗಿ ಕಲ್ತಾನ?
ಎಲ್ಲ ಅಲ್ಲೇ ಕಲ್ತಾನ. ಬೆಂಗಳೂರಿಗೆ ಮೈಸೂರು, ಮತ್ತೆ ಅಲ್ಲಿಂದ ಬಿಟ್ಟು ಬಂದು ಬಾಗಲಕೋಟೆ, ಮತ್ತೆ ಏನೋ ಒಂದು ಪುಣ್ಯಲಿಂದ ಏನೋ ಒಂದು ಆಶೀರ್ವಾದ ಈಗ ಇದಾಗ್ಯಾನ ಈಗ.
ಹ್ಮ್ ಹ್ಮ್ ತನ್ನ ಕಾಲ್ ಮ್ಯಾಗ ತಾನು ನಿಂತ್ಕೊಂಡ್ರು.
ತಾನು ಕಾಲ್ ಮೇಲೆ ತಾನು ನಿಂತಾನ.
ಓಕೆ ಓಕೆ ಅಜ್ಜಾರ, ಏನು ನಿಮ್ಮ ಹೆಸರು?
ನಿಮ್ಮ ಹೆಸರು ಮುದಿಯಪ್ಪ ಅಂತಾರೆ.
ಮುದಿಯಪ್ಪ. ಓಕೆ, thank you, ನಮಸ್ಕಾರ.
ಕೊಪ್ಪಳ ಜಿಲ್ಲಾ. ನಾನು 1 to 5 ಓದಿದ್ದು ಆಶ್ರಮ ಶಾಲೆ, ಬುಡ್ಕೋಟ್ ಆಶ್ರಮ ಶಾಲೆ ಇದೆಯಲ್ಲ, ಅಲ್ಲಿ ಓದಿದ್ದೆ 1 to 5 ಅಲ್ಲಿ, ಕನ್ನಡ ಮೀಡಿಯಮು. ಅದಾದಮೇಲೆ 5th to 6th, 6 to 10thವರೆಗೂ ಮೊರಾರ್ಜಿ ದೇಸಾಯಿ ವಸತಿ ಉದಯಂಕುಲ್ಕುಂಟ ಅಲ್ಲಿ ಸ್ಟಡಿ ಮಾಡಿದ್ದು. ಅದಾದ್ಮೇಲೆ ಮತ್ತೆ ತಿರ್ಗಿ ಸೆಕೆಂಡ್ PUC science ಮಾಡಿದ್ದೆ. ಎಲ್ಲಿ ಅಂದರೆ ಕೊಪ್ಪಳ ಮೊರಾರ್ಜಿ ಸರ್, ಅಲ್ಲಿ ಮೊರಾರ್ಜಿ. ಆಮೇಲೆ CET ಪಾಸಾಗಿ BE ಮಾಡಿದ್ದು ಸರ್ ರಾಮನಗರದಲ್ಲಿ. ಇಲ್ಲಿವರೆಗೆ ನನ್ನ ಎಜುಕೇಷನ್ ಸರ್. ಇಂಜಿನಿಯರ್ ಮುಗಿಸಿದ್ದು ಸರ್, CS. 1 to 5thವರೆಗೆ ನಾನು ಎಲ್ಲೂ ಸಾಲಿಗೆ ಹೋಗಿಲ್ಲ ಸರ್. ಹಂಗೆ ಹಂಗೆ ಪಾಸ್ ಮಾಡ್ತಾ ಹೋಗ್ತಿದ್ರು. ನಮ್ಮ ಯಾಕಂದ್ರೆ ನಮ್ಮ ತಂದೆಯವರು ಟಾರ್ ಹಾಕಕ್ಕೆ ಹೋಗ್ತಿದ್ರು ಸರ್, ರೋಡ್ ಟಾರ್ ಗೀರ್ ಹಾಕೋಕ್ಕೆ. ಅವರಿಂದ ಹೋಗ್ಬಿಡೋದು. ಯಾಕಂದರೆ ಬಡತನ ಗೂಳೆ ಹೋಗೋದು ಸರ್ ನಮ್ದು. ಇಲ್ಲಿವರೆಗೆ 1 to 10thವರೆಗೆ ಬರೀ ಗೂಳೆನೇ ಸರ್. ಯಾಕಂದರೆ 2 ತಿಂಗಳಿಗೆ ಸಮ್ಮರ್ ಇದು ಬಂತಂದ್ರೆ, ವೆಕೇಷನ್ ಇದು ಬಂತಂದ್ರೆ, ಸಮ್ಮರ್ ಹಾಲಿಡೇ ಬಂದ್ರೆ ನಾನೆಲ್ಲ ಗೋವಾ, ಮಂಗಳೂರು ಈ ಕಡೆ ಕೆಲ್ಸಕ್ಕೆ ಹೋಗೋ ಸರ್. ಆ ಕಾಲದಲ್ಲಿ 7ನೇ ಕ್ಲಾಸ್, 8ನೇ ಕ್ಲಾಸ್.
ನೀವು ಹೋಗ್ತಿದ್ರಿ?
ಹಾಂ, ಹೋಗ್ತಿದ್ವಿ. ಯಾಕಂದ್ರೆ ನಮ್ಮ ತಂದೆಯವರು 2005ರಲ್ಲಿ ಡೆತ್ ಆದ ಸರ್ ಅವರು. ಮಾಮೂಲಿ ಕುಡ್ತದಿಂದ ಡೆತ್ ಆದ ಸರ್ ಅವರು. ಆ ಒಂದು ಇದೀಗ ಕಷ್ಟದಲ್ಲೇ ನಾವು ಓದಬೇಕಾಯ್ತು. ನಮ್ಮ ತಾಯಿ ಒಬ್ಬರೇ ಸರ್, ನಾವು ಮೂವರು ಮಕ್ಕಳು ತಾಯಿಗೆ, ನಾನೇ ದೊಡ್ಡ ಮಗ. ಅನಿವಾರ್ಯ ಬದುಕು ನೀಗಿಸ್ಬೇಕಾದ್ರೆ ನಾವು ಹೊರಗಡೆ ಹೋಗ್ಲೇಬೇಕು. ನೋಡಿ ಸರ್ ನಮ್ಮ ಪರಿಸ್ಥಿತಿ ಹೆಂಗಿದೆ, ಇದೇ ಇದರಲ್ಲಿ ಓದ್ಬೇಕು.